ಏಪ್ರಿಲ್ 14 ಅಂದ್ರೆ ಪ್ರತಿ ವರ್ಷ ದಕ್ಷಿಣ ಕನ್ನಡಕ್ಕೆ ಸಂಭ್ರಮದ ದಿನ. ಬಿಸು ಹಬ್ಬ ಇದೇ ದಿನ ಪ್ರತಿ ವರ್ಷ ಬರ್ತದೆ. ಆದರೆ ಈ ವರ್ಷ ಏಪ್ರಿಲ್ 14 ಬಿಸು ಹಬ್ಬದ ಶುಭ ದಿನದಂದು ಮತ್ತಷ್ಟು ಸಂಭ್ರಮ ಬರ್ತಾ ಇದೆ. ಅದಕ್ಕೆ ಕಾರಣ, ಮಂಗಳೂರಿಗೆ ಬರ್ತಾ ಇದ್ದಾರೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿಜಿಯವರ ಭೇಟಿಗೆ ಗಂಟೆಗಳು ಮಾತ್ರ ಬಾಕಿ ಇದೆ. ಮಂಗಳೂರು ನಗರ ಯಾವ ರೀತಿಯಾಗಿ ಸಜ್ಜಾಗ್ತಾ ಇದೆ? ನಮ್ಮ ದೇಶದ ಪ್ರಧಾನ ಸೇವಕನ ಸ್ವಾಗತಕ್ಕಾಗಿ ಈಗಾಗಲೇ ಲಕ್ಷಾಂತರ ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಅಥವಾ ಮೋದಿಜಿಯ ಅಭಿಮಾನಿಗಳು ಈಗಾಗಲೇ ಸಜ್ಜಾಗಿದ್ದಾರೆ. ನಗರದುದ್ದಕ್ಕೂ ಬೇರೆ ಬೇರೆ ರೀತಿಯಾದಂತಹ ಒಂದು ಸಿದ್ಧತೆ ನಡೀತಾ ಇದೆ. ಏಪ್ರಿಲ್ 14 ಸಂಜೆ 6 ಗಂಟೆಗೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಮಂಗಳೂರಿಗೆ ಭೇಟಿ ನೀಡಲಿಕ್ಕಿದ್ದಾರೆ. ಮಂಗಳೂರಿನ ನಾರಾಯಣಗುರು ವೃತ್ತದಲ್ಲಿರುವಂತಹ ನಾರಾಯಣಗುರು ಸ್ವಾಮಿಯ ಪ್ರತಿಮೆಗೆ ನಮನವನ್ನು ಸಲ್ಲಿಸಿ ಇಲ್ಲಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಅಬ್ಬರದ ರೋಡ್ ಶೋ ಮುಖಾಂತರ ದಕ್ಷಿಣ ಕನ್ನಡದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ ಪರವಾಗಿ ಮತಯಾಚನೆ ಮಾಡಲಿಕ್ಕಿದ್ದಾರೆ. ಇದಿಷ್ಟು ಮಂಗಳೂರು ನಾಳಿನ ದಿನ ನರೇಂದ್ರ ಮೋದಿಜಿಯ ಸ್ವಾಗತಕ್ಕಾಗಿ ಸಜ್ಜಾಗ್ತಿರುವಂತಹ ರೀತಿ.